ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಪನ್ನೀರ್ ತಿನ್ನೋ ಮುನ್ನ ಎಚ್ಚರ. ನೀವು ಸಿಕ್ಕಾಪಟ್ಟೆ ಹೆಲ್ತಿ ಅಂತ ತಿನ್ನೋ ಈ ಒಂದು ಪನ್ನೀರ್ ನಿಮ್ಮ ಜೀವಕ್ಕೆ ಕಂಟಕ ತರ್ಬೋದು, ನಿಮಗೆ ಆಪತ್ತನ್ನ ತರ್ಬೋದು. ಇದನ್ನ ಹೇಳ್ತಾ ಇರೋದು ನಾನಲ್ಲ, ಆರೋಗ್ಯ ತಜ್ಞರು. ಪನ್ನೀರ್ ತಿನ್ನೋ ಪ್ರತಿಯೊಬ್ಬರೂ ಕೂಡ ನೋಡ್ಲೇಬೇಕಾದಂಥ ವಿಡಿಯೋ ಇದು. ಯಾಕೆ ಅಂದ್ರೆ ಪನ್ನೀರ್ನಿಂದ ಸ್ವಲ್ಪ ಎಚ್ಚರ ಅಂತಿದೆ ಆ ಒಂದು ರಿಪೋರ್ಟ್. ವೀಕ್ಷಕರೇ, ನಿಜಕ್ಕೂ ಯಾವುದನ್ನ ತಿನ್ಬೇಕು ಯಾವುದನ್ನ ತಿನ್ನಬಾರ್ದು ಅಂತಾನೆ ಗೊತ್ತಾಗ್ತಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಕಲಬೆರಕೆ ಹೆಚ್ಚಾಗ್ತಾ ಇದೆ. ಕೆಲವರು ದುಡ್ಡಿನ ಆಸೆಗೆ ಬಿದ್ದು ನಮ್ಮ ನಿಮ್ಮ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಈಗ ನೀವೆಲ್ಲರೂ ಕೂಡ ಹೆಲ್ದಿ ಫುಡ್ ಅಂತ ತಿನ್ನುವ ಪನ್ನೀರ್ ಕೂಡ ಸೇಫ್ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪನ್ನೀರ್ನ ಅಸಲಿ ಘಮದ ಹಿಂದೆ ಜೀವ ತೆಗೆಯೋ ಕೆಮಿಕಲ್ನ ಕೆಟ್ಟ ವಾಸನೆ ಅಡಗಿರೋದು ಈಗ ರಿಪೋರ್ಟ್ನಲ್ಲಿ ರಿವೀಲ್ ಆಗಿದೆ. ಹೌದು, ಪನ್ನೀರ್ನಲ್ಲಿ ಕ್ಯಾಲ್ಸಿಯಂ ಮತ್ತೆ ಪ್ರೋಟೀನ್ ಬದಲಿಗೆ ಜೀವ ತೆಗೆಯೋ ಕೆಮಿಕಲ್ ಇರೋದು ಪತ್ತೆಯಾಗಿದೆ. ಈ ಹಿಂದೆ ಆಹಾರ ಸುರಕ್ಷತಾ ಮತ್ತೆ ಗುಣಮಟ್ಟ ಇಲಾಖೆ ರಾಜ್ಯದ 163 ಕಡೆಗಳಲ್ಲಿ ಪನ್ನೀರ್ನ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿತ್ತು. ಇದನ್ನ ಲ್ಯಾಬ್ನಲ್ಲಿ ಟೆಸ್ಟ್ಗೆ ಒಳಪಡಿಸಿತ್ತು. ಈಗ ಅದರ ರಿಪೋರ್ಟ್ ಹೊರಬಿದ್ದಿದೆ. ಅದರಲ್ಲಿ ವಿಷಕಾರಿ ಅಂಶ ಇರೋದು ಪತ್ತೆಯಾಗಿದೆ. ಪನ್ನೀರ್ ಸಾಫ್ಟ್ ಆಗಿ ಬರಬೇಕು ಅಂತ ಕೆಲ ಕಿರಾತಕರು ಕೃತಕ ಬಣ್ಣವನ್ನ ಬಳಸ್ತಾ ಇರೋದು ರಿಪೋರ್ಟ್ನಲ್ಲಿ ರಿವೀಲ್ ಆಗಿದೆ ವೀಕ್ಷಕರೇ. ಹೀಗಾಗಿ ನೀವು ಪನ್ನೀರನ್ನ ತಿನ್ನೋ ಮುಂಚೆ ಹುಷಾರಾಗಿರ್ಬೇಕು. ಪನ್ನೀರನ್ನ ಖರೀದಿ ಮಾಡೋ ಮುಂಚೆ ಎಚ್ಚರವಾಗಿರ್ಬೇಕು. ನೋಡಿ ಪನ್ನೀರನ್ನ ಖರೀದಿ ಮಾಡಬೇಕು. ಪನ್ನೀರ್ಗೆ ಕೆಮಿಕಲ್ ಮಿಕ್ಸ್ ಮಾಡೋದ್ರಿಂದ ನಿಮ್ಗೆ ಕ್ಯಾಲ್ಸಿಯಂ ಪ್ರೋಟೀನ್ ಅಂಶ ಸಿಗೋದಿಲ್ಲ. ಇದರಿಂದ ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಇದರಿಂದ ನಿಮ್ಗೆ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡಲಿದೆ. ಹಾಗಾದ್ರೆ ಇದರಿಂದ ಏನೆಲ್ಲ ಸಮಸ್ಯೆಗಳು ಎದುರಾಗತ್ತೆ? ಫೇಕ್ ಕಲಬೆರಕೆ ಪನ್ನೀರನ್ನ ತಿನ್ನೋದ್ರಿಂದ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು, ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಕೆಮಿಕಲ್ ಮಿಶ್ರಿತ ಪನ್ನೀರ್ ತಿನ್ನೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆ ಉಂಟಾಗುವಂತಹ ಅಪಾಯ ಇದೆ. ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರುವಂತಹ ಸಾಧ್ಯತೆ ಇದೆ. ಇನ್ನೂ ಕೆಲವೆಡೆ ಪನ್ನೀರ್ ಸಾಫ್ಟ್ ಬರೋದಕ್ಕೆ ಕೆಮಿಕಲ್ ಬಳಕೆ ಮಾಡ್ತಾ ಇದ್ದು ಇದು ಕ್ರೂರಿ ಕ್ಯಾನ್ಸರ್ಗೆ ಕಾರಣ ಆಗತ್ತೆ ಅಂತ ಹೇಳಿ ತಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ. ಕೆಮಿಕಲ್ ಮಿಶ್ರಿತ ಪನ್ನೀರ್ನಿಂದ ಕೊಬ್ಬಿನ ಪ್ರಮಾಣ ಹೆಚ್ಚಾಗೋದು ಮಾತ್ರ ಅಲ್ಲ, ಕಿಡ್ನಿ ಸಮಸ್ಯೆ ಕೂಡ ಉಂಟಾಗತ್ತೆ ಅನ್ನೋ ಆತಂಕಕಾರಿ ಮಾಹಿತಿ ಕೂಡ ಈಗ ಹೊರಗಡೆ ಬಿದ್ದಿದೆ. ಒಟ್ನಲ್ಲಿ ಜನ ನಿತ್ಯ ತಿಂತಾ ಇದ್ದ ಆಹಾರವೇ ಇದೀಗ ಅನ್ಸೇಫ್ ಅಂತ ವರದಿ ಬರ್ತಾ ಇದೆ. ತಮ್ಮ ಸ್ವಾರ್ಥಕ್ಕಾಗಿ ಕೆಲವರು ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇಂಥವರ ವಿರುದ್ಧ ಅಧಿಕಾರಿಗಳು ಶಿಸ್ತು ಕ್ರಮ ಜರುಗಿಸಬೇಕು ಅನ್ನೋ ಕೂಗು ಜೋರಾಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಎಣ್ಣೆ, ತುಪ್ಪ ಆಯ್ತು, ಮಸಾಲೆಗಳಾಯ್ತು, ಅಕ್ಕಿ ಆಯ್ತು, ಜೀರಿಗೆನೂ ಕೂಡ ಬಿಟ್ಟಿಲ್ಲ ಜನ.
ಕಲಬೆರಕೆ ಮಾಡ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ಪದಾರ್ಥಗಳಲ್ಲೂ ಕೂಡ ಕಲಬೆರಕೆ ಸಾಮಾನ್ಯ ಆಗ್ಬಿಟ್ಟಿದೆ. ನಮಗೆ ಗೊತ್ತಾಗದೆ ಅವುಗಳನ್ನ ನಾವು ತಿಂತಾ ಇದ್ವಿ. ಈಗ ನಾವು ಹೆಲ್ದಿ ಫುಡ್ ಅಂತ ತಿನ್ನೋ ಪನ್ನೀರ್ ಕೂಡ ಸೇಫ್ ಅಲ್ಲ ಅನ್ನೋ ಬಿಗ್ ಶಾಕಿಂಗ್ ಸುದ್ದಿ ಇದು. ಇದು ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನ ತಜ್ಞರು ತಿಳಿಸಿದ್ದಾರೆ. ಹೀಗಾಗಿ ಆದಷ್ಟು ಹುಷಾರಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ನಮಗೆ ಗೊತ್ತಿಲ್ಲದೆ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ. ನಿಜವಾಗ್ಲೂ ಇದು ಶಾಕಿಂಗ್ ವಿಚಾರ. ದುಡ್ಡಿನ ಆಸೆಗಾಗಿ ಜೀವದ ಜೊತೆ ಚೆಲ್ಲಾಟ ಆಡ್ತಿರುವ ಇಂಥವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳೇಬೇಕು. ಇದಕ್ಕೆ ನೀವೇನಂತೀರಾ? ಆದಷ್ಟು ಹುಷಾರಾಗಿರಿ ವೀಕ್ಷಕರೇ. ಇದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಅಂದ್ರೆ, ಫೇಕ್ ಪನ್ನೀರ್ ಬದಲಿಗೆ ನಾವು ಅಂಗಡಿಗಳಿಂದ ಪನ್ನೀರನ್ನ ತಂದು ತಿನ್ನೋ ಬದಲು ಮನೆಯಲ್ಲೇ ರೆಡಿ ಮಾಡ್ಬೋದು. ಇದರಿಂದ ಯಾವುದೇ ಹೆಲ್ತ್ ರಿಸ್ಕ್ ಕೂಡ ಇರೋದಿಲ್ಲ. ಇದಕ್ಕೆ ಏನ್ ಹಾಕಿದಾರೋ ಏನೋ ಅನ್ನೋ ಭಯನೂ ಕೂಡ ಇರೋದಿಲ್ಲ. ಯಾವುದೇ ಭಯ ಇಲ್ಲದೆ ಪನ್ನೀರನ್ನ ಇಷ್ಟಪಟ್ಟು ತಿನ್ಬೋದು. ಇದಕ್ಕೆ ನೀವೇನಂತೀರಾ? ನೀವೇನಾದರೂ ಪನ್ನೀರನ್ನ ಖರೀದಿ ಮಾಡಬೇಕಾದ್ರೆ ಸರಿಯಾಗಿ, ಇನ್ ಕೇಸ್ ಮನೇಲಿ ನಿಮಗೆ ಪನ್ನೀರ್ ಮಾಡೋಕ್ಕಾಗಿಲ್ಲ, ಮಾರ್ಕೆಟಿಂದನೇ ತರಬೇಕು ಅಂತ ಅಂದರೆ ಸರಿಯಾಗಿ ಚೆಕ್ ಮಾಡಿ ಒಳ್ಳೆ ಕಡೆ ಪನ್ನೀರನ್ನ ಖರೀದಿ ಮಾಡಿ. ಅಂದಹಾಗೆ ಒಂದು ನೆನಪಿರ್ಲಿ, ಇದು ನಿಮಗೆ ಭಯಪಡಿಸೋ ಉದ್ದೇಶ ಅಲ್ಲ, ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಹೀಗಾಗಿ ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ನಾನು ಹಾಕುವಂತಹ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬೇಗ ಬರಬೇಕು ಅಂತ ಅಂದರೆ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.